ನಾನು ಹೇಳಕ್ ಹೊರಟಿರೋದೇನಂದ್ರೆ, ಇಲ್ಲಿ ಎಲ್ಲಾ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳನ್ನ ನಿಮ್ಮ ದೇಹ ತನಿಗೆ ತಾನೇ ವಾಸಿ ಮಾಡ್ಕೊಳೋಷ್ಟು ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾನೆ. ಬಟ್ ನಾವೇನ್ ಮಾಡ್ಬೇಕು? ಕೆಟ್ಟದ ಆಹಾರ ತಿನ್ನೋದು ಬಿಡ್ಬೇಕು, ಹಸುವಾದ್ರೆ ಮಾತ್ರ ಊಟ ಮಾಡ್ಬೇಕು. ಸ್ವಲ್ಪ ಬಾಡಿನ ಎನರ್ಜಿ ಮಾಡೋದಕ್ಕೆ ಕಲರ್ ಥೆರಪಿನೋ Accupressure, ಸ್ವಲ್ಪ ಬಿಸಿಲಲ್ಲಿ ಓಡಾಡ್ಕೊಂಡು ಮೈಂಡ್ ರಿಲ್ಯಾಕ್ಸ್ ಆದ್ರೆ ಸಾಕು. To give one option, ನಿಮ್ಮ ದೇಹಕ್ಕೊಂದು ಅವಕಾಶ ಕೊಡ್ಬೇಕು ನೀವು. ಅದಕ್ಕೆ ಅವಕಾಶನೇ ಕೊಡ್ದಂಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾತ್ರೆಗಳು ಆಗ್ತಾ ಇದ್ರೆ ಅದೇ ಇವಾಗ ವಾಸಿ ಆಗೋದು ಅಲ್ವಾ? ನನ್ನನ್ ನಂಬಿ ಅಂತ ಯಾರಿಗೂ ಹೇಳ್ತಾ ಇಲ್ಲ, ನನ್ ನೋಡಿದ್ರೆ ಯಾರು ನಂಬಲ್ಲ, ಬಟ್ ನಿಮ್ ದೇಹ ನಂಬಿ. ನಾನೇನ್ ಡಾಕ್ಟರ್ ತರ ಕಾಣದೇ ಇರ್ಬೋದು, but I am very sure ಒಬ್ರಿಬ್ರನ್ನೆಲ್ಲ ಲಕ್ಷಾಂತರ ಜನನ ನಾನು ಟ್ರೈನ್ ಮಾಡಿದ್ದೀನಿ, ಟ್ರೀಟ್ ಮಾಡಿದ್ದೀನಿ. I am very confident on your body. ನಿಮ್ಮ ದೇಹದ ಶಕ್ತಿ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಅದಕ್ಕೆ ಬೇಕಿರೋದೊಂದೇ ಒಳ್ಳೆ ಆಹಾರ. ಓಕೆ, ಈ ಕಲರ್ ಥೆರಪಿನಲ್ಲಿ ಪ್ರತಿ ಒಂದು ಆರ್ಗನ್ಸ್ಗೆ ಯಾವ ತರ ಆಹಾರ ಕೊಡ್ಬೇಕು, ಯಾವ ಆಹಾರ ಕೊಡಬಾರ್ದು, ಅದೂ ಇಂಪಾರ್ಟೆಂಟ್. ಯಾವ್ದು ಕೊಡ್ಬೇಕು ಯಾವ್ದು ಕೊಡಬಾರ್ದು ಎರಡೂನು ಇಂಪಾರ್ಟೆಂಟ್. ಅದನ್ನ ಆಳವಾಗಿ ಅಧ್ಯಯನ ಮಾಡೋಣ ಅಂತ. ಇನ್ನು ಯಾರೆಲ್ಲ colortherapy ಜಾಯಿನ್ ಆಗಿಲ್ಲ, ಇನ್ನು ಯಾರೆಲ್ಲ ನೀವು ಈ ಒಂದು ಕ್ಲಾಸಿಗೆ ಅಟೆಂಡ್ ಆಗ್ಬೇಕು ಅನ್ಕೊಂಡಿದ್ರ, ಸೊ ಡೆಫಿನೆಟ್ ಆಗಿ ಜಾಯಿನ್ ಆಗ್ಬೋದು. ಮೇ 10ನೇ ತಾರೀಕು ಒಳಗಡೆ ಜಾಯಿನ್ ಆದ್ರೆ ಈ colortherapy ಜಾಯಿನ್ ಆಗಿರೋರಿಗೆ ಒಂದು ಬುಕ್ ಫ್ರೀ ಇರುತ್ತೆ, ಮತ್ತೆ ಸ್ಕೆಚ್ ಪೆನ್ ಫ್ರೀ ಇರುತ್ತೆ. ಮೇ 10ರ ಮೇಲೆ ಜಾಯಿನ್ ಆದವ್ರಿಗೆ ಸ್ಕೆಚ್ ಪೆನ್ ಇರಲ್ಲ. ಓಕೆ, ಸ್ವಲ್ಪ ಫಸ್ಟ್ ಬಂದವರಿಗೆ ಆದ್ಯತೆ ಕೊಡೋಣ. Thank you.